ಸರ್, ತಮ್ಮ ಹೆಸರು?
ಸಿದ್ದರಾಜು ಅಂತ, ಮೈಸೂರು ನಜರ್ಬಾದ್ ಅವರೇ.
ಯಾವ ಊರು ಸರ್? ಸರ್, ಇಲ್ಲಿ ಹಾಲಿ MP Pratap Simha, ಅವ್ರಿಗೇನಾದರೂ ಕಾಂಪಿಟೇಷನ್ ಇದೆಯಾ ಸರ್, ಬೇರೆ ಯಾರಾದರೂ?
ಹೌದು ಸರ್. ಸರ್, ಈ ಮೋದಿ ಪಕ್ಷದಲ್ಲಿ ಯಾರಿಗೂ ಕಾಂಪಿಟೇಷನ್ ಬರೋಕ್ಕಾಗಲ್ಲ ಸರ್. ಪ್ರತಾಪ್ ಸಿಂಹನೇ ಇರಲಿ, ಯಡಿಯೂರಪ್ಪ ಅವರೇ ಬರಲಿ, ಯಾರು ಅವ್ರು ಯಾರು ಸೋಲ್ಸೋಕ್ಕಾಗಲ್ಲ. ಅವ್ರ ಮುಂದೆ ಯಾರೂ ಇಲ್ಲ ಸರ್. ಸಿದ್ದರಾಮಯ್ಯ ಯಾರಿಗೇ ಬಂದು ನಿಲ್ಲಿಸಿದ್ರು ಕೂಡ ಇಲ್ಲಿ ಗೆಲ್ಲಕ್ಕಾಗಲ್ಲ. ಹೌದು.
ಈಗ ಸರ್, ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗ್ಯಾರ, BJP ರಾಜ್ಯಾಧ್ಯಕ್ಷ.
ಹಾಂ, ಹೌದು ಹೌದು.
ಅವ್ರು ಬಂದಮೇಲೆ ಏನಾದರೂ ಸ್ವಲ್ಪ ವೋಟಿಂಗ್ ಏನಾದ್ರು ರಾಜ್ಯದಲ್ಲಿ ಜಾಸ್ತಿ ಆಗ್ತಾ ಇದೆಯಾ? ಏನಾದ್ರು ಸ್ವಲ್ಪ ಆಕ್ಟಿವ್ನೆಸ್ ಆಗ್ತಾ ಇದೆಯಾ?
ಹಾಂ, ಬೆಳವಣಿಗೆ ಆಗಿದೆ. BJPಲಿ ತುಂಬ ಬೆಳವಣಿಗೆ ಆಗಿದೆ, ಆಕ್ಟಿವೇಶನ್ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ BJP ಅವ್ರದ್ದು. ಮತ್ತು ವಿಜಯ ರಾಘವೇಂದ್ರ ಅವರು ಎಲ್ಲ ಕಡೆಯೂ ಸಂಚಾರ ಮಾಡಿ ಎಲ್ಲರಿಗೂ ಪ್ರೊಸೆಷನ್ ಮಾಡ್ತಾಯಿದ್ದಾರೆ. ನಮ್ಮ ಪಕ್ಷ ಹೆಂಗಿರಬೇಕು, ಯಾವ ರೀತಿ ಇರಬೇಕು, ಎಲ್ಲ ರೀತಿ ಇದು ಮಾಡ್ತಾಯಿದ್ದಾರೆ. ಮತ್ತು ಈ ರಾಮರಾಜ್ಯ ಬರೋಕ್ಕೆ ಕಾರಣ LK Advani ಅವರು, ವಾಜಪೇಯಿ ಅವರು, ಅವರು ಮುಖ್ಯಸ್ಥರು. ಅವರಾದಮೇಲೆ ನಮ್ಮ ಇವರು ನರೇಂದ್ರ ಮೋದಿಯವರು ಮತ್ತು ಆದಿತ್ಯನಾಥ್ ಅವರು ಎಲ್ಲ ಸೇರ್ಕೊಂಡು ರಾಮರಾಜ್ಯ ಮಾಡಿದ್ದಾರೆ. ತುಂಬ ಒಳ್ಳೆಯದು. ಜನಗಳಿಗೆ ಶ್ರೀರಾಮನ ದರ್ಶನ ಮಾಡ್ತಾಯಿರೋದು ತುಂಬ ಒಳ್ಳೆಯದು.
ಸರ್, ಈಗ ರಾಮ ಮಂದಿರ ಖುಷಿಯಾಗಿದೆಯಾ ನಿರ್ಮಾಣ?
ತುಂಬ ಸಂತೋಷ ಆಗಿದೆ. ಅದು ಕಣ್ಣಿಂದ ನಾವು ಹತ್ರ ಹೋಗಿ ನೋಡೋಕ್ಕಿಂತ ದೂರದಿಂದ ನೋಡೋಕ್ಕೆ ತುಂಬ ಸುಂದರವಾಗಿದೆ. ನಮ್ಮ ಮೈಸೂರು ಶಿಲ್ಪಿ ಕೆತ್ತಿದಾರಲ್ಲ, ಅವರು ಸುಂದರವಾಗಿರೋದು, ಸೂಪರ್ ಅವರು. ಆಗ ಮೈಸೂರು ಅಂದಮೇಲೆ ನಮಗೆ ತುಂಬ ಹೆಮ್ಮೆ ಆಯ್ತಿದೆ.
ಹಾಂ
ಯಾಕೆ ನಮ್ಮ ಸ್ಟೇಟವರು, ನಮ್ಮ ಮೈಸೂರವರು ತುಂಬ ಶಿಲ್ಪಿಗಳಿದ್ದಾರೆ ಅಂತ ಭಾಳ ಸಂತೋಷ ಆಯ್ತಿದೆ.
ಹಾಂ,
ಹೌದು.
ನೋಡಿದ್ದೀರಾ ಸರ್ ಅವ್ರನ್ನ?
ನೋಡಿಲ್ಲ ಸರ್, ಅದು ಹೆಸರು ಕೇಳಿದ್ದೀವಿ, ಆದರೆ ಗನ್ ಹೌಸ್ ಹತ್ರ ಅಲ್ಲೇ ಸ್ಟ್ಯಾಚುದಿದೆ.
ನೋಡಿಲ್ಲ. ಹಾಂ ಹಾಂ ಹಾಂ, ಹೌದು ಹೌದು.
ಹೌದು
ಹ್ಞೂ ಸರ್, ಈಗ ನರೇಂದ್ರ ಮೋದಿ ಅವರು ಈ ರಾಮ ಮಂದಿರ ನಿರ್ಮಾಣ ಮೇಲೆ, ಈ ಯೋಗಿ ಆದಿತ್ಯನಾಥ್ ಅವರು UPಯಲ್ಲಿ ಮುಖ್ಯಮಂತ್ರಿಗಳು, ಅವರು ಅವ್ರಿಗೆ ಚೆನ್ನಾಗಿ ಸಾಥ್ ಕೊಟ್ಟಿದ್ದಾರೆ ಅಂತೀರ?
ಹೌದು ಹೌದು ಹೌದು, ಸಾಥ್ ಕೊಡಿ ಸರ್. ಅವರು ಹೆಂಗೆ ನಡೀತಿದ್ದಾರೆ ಅದೇ ರೀತಿ ಸಾಥ್ ಕೊಟ್ಟು ಬರ್ತಾ ಇದ್ದಾರೆ. ರಾಜ್ಯ ಯೋಗಿನಾಥ್ ಹೆಂಗೆ ಯಾವ ನಡೆಸ್ತಾ ಇದ್ದಾರೆ ಅದೇ ರೀತಿ ಮೋದಿಯವರು ಕೂಡ ಅದೇ ಥರ ನಡೆಸ್ತಾ ಇದ್ದಾರೆ. ಹೌದು, ಮುಂದಿನ ಪ್ರಧಾನಿ ಅವರೇ ಆಗೋದು. MP election ಯಾರೇ ಬಂದರೂ ಮೋದಿ ಬಿಟ್ಟರೆ ಇನ್ಯಾರು ಬರಲ್ಲ. ಹೌದು ಸರ್.
ಇವರೇನಾದ್ರು ರಿಟೈರ್ಮೆಂಟ್ ತಗೊಂಡ್ರೆ
ಮುಂದೆ ಯಾರಾದರೂ ಯುವಕರು ಆಯ್ತಾರೆ ಸರ್.
ಹಾಂ, ನಮ್ಮ ದೇಶದ ಭದ್ರತೆ ಬಗ್ಗೆ ಹೇಗೆ ಹೇಳ್ತೀರಾ?
ಹೌದು ಸರ್. ದೇಶದ ಭದ್ರತೆಯಲ್ಲಿ ಎತ್ತಿದ ಕೈ ನಮ್ಮ ಮೋದಿ ಸಾಹೇಬರು, ಗೊತ್ತಾ? ಗಡಿ ಭದ್ರತೆಯಲ್ಲಿ ಭಾಳ ಇದು ಮಾಡ್ತಾರೆ, ಶ್ರಮ ಪಡ್ತಾ ಇದ್ದಾರೆ. ಅವರಿಗೆ ತುಂಬ ಸಾಥ್ ಕೊಡ್ತಾ ಇದ್ದಾರೆ. ಯಾವ ರೀತಿ ನಡಿಬೇಕು, ಯಾವ ರೀತಿ ನೋಡ್ಕೋಬೇಕು, ಹೊರಗಡೆ ಬರೋರು ರಾಜ್ಯದವರು, ಪಾಕಿಸ್ತಾನದವರಲ್ಲಿ ಯಾರೇ ಇರಲಿ, ದುಷ್ಟ ಯಾರೇ ಬಂದರೂ ಕೂಡ ಸಪೋರ್ಟಿಂಗ್ ಇದು ಮಾಡ್ತಾರೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲರಿಗೂ ಒಳ್ಳೆ ಸಪೋರ್ಟಿಂಗ್ ಮಾಡ್ತಾಯಿದ್ದಾರೆ
ಕಾಂಗ್ರೆಸ್ ಅವರು ಅವ್ರನ್ನ ಕಾಲು ಎಳಿತಾರಲ್ಲ ಸರ್, ಈಗ ಅದು ಮಾಡಿದ್ರೆ ಇದು ಮಾಡಿದ್ರೆ
ಸರ್. ಅದು ಅವಾಗಲಿಂದ ಅವರು ಹುಟ್ಟು ಗುಣ ಬಿಡೋಕ್ಕಾಗಲ್ಲ ಸರ್. ಅದು ಅವ್ರು ಹುಟ್ಟು ಗುಣ ಬಿಡೋಕ್ಕಾಗಲ್ಲ, ಹುಟ್ಟರು ಸುಟ್ಟು ಹೋಗಲ್ಲ ಅಂತಾರಲ್ಲ, ಅದು ಅವಾಗಲಿಂದ ಇರೋದು. ಇವಾಗ ಭ್ರಷ್ಟಾಚಾರ ಮಾತ್ರ ನಿಲ್ಸೋಕ್ಕಾಗಲ್ಲ ಕಾಂಗ್ರೆಸ್ ಅವರು. ಎಷ್ಟೇ ಮಾಡಿದ ಹವಾಲಾಗರಣ ಕೂಡ ಇವರು ತಂದರು, ಎಲ್ಲ ಕಪ್ಪು ಹಣ ಎಲ್ಲ ತಂದರು. ಆದರೂ ಜನಗಳು ಇನ್ನೂ ಯಾಕೋ ಮನ್ಸು ಪಡ್ತಾಯಿಲ್ಲ.
ಅಲ್ಲ, ಅವಾಗ ಇದು ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಅದನ್ನ ಇವರು ಎಲೆಕ್ಷನ್ಗೆ ಗಿಮಿಕ್ ಅಂತಂದ್ರು, ಮತ್ತೆ ಈಗ ರಾಮ ಮಂದಿರ ನಿರ್ಮಾಣ ಮಾಡಿದ್ರು.
ಹೌದು ಹೌದೌದು, ನಿಜ. ಈ ಕಾಂಗ್ರೆಸ್ ಅವ್ರದ್ದು ಏನು ಗೊತ್ತಾ ಸರ್, ಬರೀ ಯಾವಾಗಲೂ ಕಾಲೆಳೆಯೋ ಬುದ್ಧಿ.
ಒಳ್ಳೇದು ಮಾಡೋಕ್ಕೋಗಿ ಇವಾಗ ನೋಡಿ, ರಾಮನ ಬಗ್ಗೆ ಎರಡೆರಡು ರಾಮ ಅಂತ ಶುರು ಮಾಡಿದ್ದಾರೆ. ಗಾಂಧಿ ರಾಮ ಬೇರೆ ಮಾಡೋರಂತೆ. ಹಾಂ, ಇವಾಗ ರಾಮ ಇರೋದು ಒಬ್ಬರೇ ಇಬ್ಬರು ಸರ್?
ಒಬ್ರೆ
ಹಾಂ, ದೇಶಕ್ಕೆ ಒಬ್ಬರೇ ತಾನೇ ಇರೋದು, ಇಡೀ ಹಿಂದೂಗೆ ಇರೋದು ಒಬ್ಬರೇ ತಾನೇ. ಇವರಾಗಿ ಇನ್ನೊಂದು ರಾಮ ಅಂತ ಕೂಗ್ತಾವ್ರೆ, ಗಾಂಧಿ ರಾಮ ಅಂತ ಕೂಗ್ತಾವ್ರೆ. ಯಾವ ರೇಖ ಅದು?
ದೇವರೊಂದೇ ನಾಮ ಹಲವು ಅಂತ ಮೊದಲೇ ತಿಳ್ಕೊಂಡಿದ್ದಾರೆ.
ಹಾಂ ಹೌದು, ಇವ್ರಿವ್ರ ಆಟಕ್ಕೆ ಜನಗಳಿಗೆ ಇದು ಮಾಡ್ತಾಯಿದ್ದಾರೆ. ಹೌದು, ಏನೇ ಆದರೂ BJP ಬರಲೇಬೇಕು ಸರ್. ಎಲ್ಲ ಕಡೆ BJP ಅವರು ಬಂದರೆ ತುಂಬ ಸಂತೋಷ, ಹಿಂದೂ ರಾಷ್ಟ್ರ ಆಗೋದು ಸಂತೋಷ.
ಈಗ ನರೇಂದ್ರ ಮೋದಿ ಅವರು ಬಂದ ಮೇಲೆ ಬೇರೆ ದೇಶಗಳಿಗೆ ಭಯ ಏನಾದರೂ?
ಹೌದು ಸರ್, ತುಂಬ ಹೆಲ್ಪ್ ಆಗಿದೆ ಸರ್. ತುಂಬ ತುಂಬ ಎಂಕರೇಜ್ ಮಾಡ್ತಾಯಿದ್ದಾರೆ, ತುಂಬ ಸಹಾಯ ಮಾಡ್ತಾಯಿದ್ದಾರೆ. ಇವರು ತುಂಬ ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ಸಹಾಯ ಮಾಡ್ತಾಯಿದ್ದಾರೆ. ಅದಕ್ಕೆ ಕರ್ನಾಟಕ ಎತ್ತಿ ಸ್ವಲ್ಪ ಕರ್ನಾಟಕ ಸ್ವಲ್ಪ ಈ ಕಡೆ ಗಮನ ಹರಿಸ್ಬೇಕು.
ಹ್ಮ್
ಮೈಸೂರು, ಬೆಂಗಳೂರು ಯಾರೇ ಇರಲಿ, ಕರ್ನಾಟಕ ಕಡೆ ಸ್ವಲ್ಪ ಗಮನ ಹರಿಸಿದ್ರೆ ತುಂಬ ಒಳ್ಳೆಯದು.
ಹ್ಮ್
ನಾವು ಎಲ್ಲ ಹಿಂದೂ ಪಕ್ಷದವ್ರೆ.
ಹ್ಮ್
ಹೌದು, ಮೋದಿಗೆ ಜೈ.
ಸರ್, ಇಲ್ಲಿ ಅದೇ ಚೈನಾದವ್ರು ಆಗ್ಬೋದು ಅಥವಾ ಪಕ್ಕದ ಅಕ್ಕಪಕ್ಕದ ರಾಷ್ಟ್ರಗಳು, ಶತ್ರು ರಾಷ್ಟ್ರಗಳಿಗೆ.
ಯಾರೇ ಆದರೂ ಸಹ, ಯಾರೇ ಆದರೂ ಸುತ್ತಮುತ್ತ ಯಾರೇ ಇದ್ದರೂ ಕೂಡ ಹೊಂದಾಣಿಕೆಯಲ್ಲಿ ಇರ್ಬೇಕು ನಾವು, ಅದು ಮುಖ್ಯ.
ಹಾಂ,
ಇವಾಗ ಚಂದ್ರಲೋಕಕ್ಕೆ ಯಾರೂ ಟ್ರೈ ಮಾಡಿರಲಿಲ್ಲ, ಅದೇ ಸೂರ್ಯಗೂ ಇವಾಗ ಸೂರ್ಯನ ಹತ್ರನೂ ಕಳಿಸಿದ್ದಾರೆ.
ಹೌದು
ಅದು ಯಾರು ಇದುವರೆಗಾಯಿತು ಕಾಂಗ್ರೆಸ್ ಅವ್ರು ಯಾರೂ ಮಾಡಿಲ್ಲ. ಹೌದು ಅಲ್ಲ?
ಹೌದು.
ಹೌದು, ಪ್ರಪಂಚದಲ್ಲಿ ಯಾರೂ ಮಾಡಿಲ್ಲ ಸರ್.
ಕಾಂಗ್ರೆಸ್ ಎಲ್ಲ ಪ್ರಪಂಚದಲ್ಲೇ ಮಾಡಿಲ್ಲ ಬಿಡಿ. ಭಾಳ
ಹೌದು, ತುಂಬ ಅದ್ಭುತವಾದ ಸಾಧನೆ ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್ ಅಲ್ಲ ಮಾಡಿದ್ದಾರೆ, ಅದ್ರ ಟ್ರೈ ಮಾಡಿದ್ದಾರೆ.
ಹೌದು, ಮಾಡಿದರೆ ಬಟ್ ಇಷ್ಟು ಇಷ್ಟು ಶ್ರಮ ಪಟ್ಟಿರಲಿಲ್ಲ, ಇಷ್ಟು ವೇಗವಾಗಿ ಮಾಡೋದಂದರೆ ನಮ್ಮ ಹೇಳಬೇಕು, ನಮ್ಮ ಹಿಂದೂಗಳಲ್ಲಿ ಎತ್ತಿದ ಕೈ ಅಂತ.
ಬಟ್ ಇಷ್ಟು ವೇಗವಾಗಿ ವೇಗವಾಗಿ ಮಾಡಬೇಕು.
ಹೌದು,
ನೀವು ಹೇಳ್ದಂಗೆ ಈಗ ಸ್ಯಾಟಲೈಟ್ನ 104 ಸ್ಯಾಟಲೈಟ್ನ ಒಂದೇ ರ್ಯಾಕೆಟಲ್ಲಿ ಗಗನ ಕಳಿಸಿದ್ರು.
ಯಾರೂ ಆರ್ಸೋಕ್ಕೆ ಸಾಧ್ಯ. ಹೌದು ಸರ್, ನಿಜ.
ಅದು ನಮ್ಮ ದೇಶದವ್ರು ಬಿಟ್ಟರೆ ಈ ಪ್ರಪಂಚದಲ್ಲಿ ಎಲ್ಲೂ ಹಾಗೇ ಇಲ್ಲ.
ಇನ್ನು ಬೇರೆ ಯಾರು ಆರಿಸಿಲ್ಲ ಸರ್. ಹೌದು, ತುಂಬ ಸಂತೋಷ ಆಗುತ್ತೆ ಸರ್.
ಸೈನ್ಸಲ್ಲೂ ತುಂಬ ಡೆವಲಪ್ ಮಾಡಿದ್ದಾರೆ ಅಂತ.
ತುಂಬ ಸೈನ್ಸಲ್ಲಿ ತುಂಬ ಡೆವಲಪಿಂಗ್ ಇದೆ ಸರ್. ಹುಡುಗರು ಸರ್ ಡೆವಲಪಿಂಗ್ ಅಂದರೆ ಅವರು ಅಷ್ಟು ಇದು ಮಾಡ್ತಿರಲ್ಲ, ಅಷ್ಟು ತಲೆ ಕೆಡ್ಸ್ಕೊತಿರಲ್ಲ ಸರ್.
ಕಾಂಗ್ರೆಸ್ ಇದ್ದಾಗಲೂ ಖರ್ಚು ಮಾಡ್ತಿರ್ಲಿಲ್ಲ ಸರ್,
ಅವರು ದುಡ್ಡು, ಹಣ, ಹವಾಲಾಗರಣ ಬೇಕು, ಹವಾಲ ಬೇಕು ಅವ್ರಿಗೆ ಜಾಸ್ತಿ. ಎಲ್ಲೇ ಹೋದ್ರೂ ದುಡ್ಡು ಬೇಕು ಅವ್ರಿಗೆ. ಹೌದು, ಇವರು ನಿರ್ಮೂಲನೆ ಮಾಡ್ತಾವ್ರೆ, ಅವರು ಸಮೂಲನೆ ಮಾಡ್ತಾಯಿದ್ದಾರೆ.
ಹಗರಣಗಳು ಜಾಸ್ತಿ.
ಆ ಥರ ಮಾಡಿದ್ರು.
IT raid ಎಲ್ಲ ಮಾಡಿಸ್ತಾರಲ್ಲ ಸರ್, ಅದರಿಂದ ಏನೇ ಬೇಕು ಬೇಕು ಅಂತಾನೆ ಎಲೆಕ್ಷನ್ ಟೈಮಲ್ಲಿ ನೀವು ನಮಗೆ ನಮ್ಮ ವರ್ಚಸ್ ಕಡಿಮೆ ಆಗೋದಕ್ಕೆ ಮಾಡಿಸ್ತೀರಾ, ಆ ಥರ ಎಲ್ಲ
ಇಲ್ಲ ಸರ್, ಅದು ಸುಮ್ಮ ಸುಮ್ಮನೆ ಯಾರೂ ಮಾಡೋಕ್ಕೋಗಿಲ್ಲ. ಕ್ರೂ ಇದ್ರೇ ತಾನೇ ಮಾಡೋದು, ಕ್ರೂ ಇದ್ರೇ ತಾನೇ ಮಾಡೋದು. ಹೌದು, 40% 60% ಅಂತ ಶುರು ಮಾಡಿದವ್ರು ಯಾರು ಸರ್ ಹೇಳಿ?
ಅನ್ನೋದು.
ಸ್ಟಾರ್ಟಿಂಗ್ ಮಾಡಿದವ್ರು ಯಾರು? ಇವೆಲ್ಲ ಸುಮ್ಮನೆ ರಾಜಕೀಯ ಗಿಮ್ಮಿಕ್ಗಳಿವೆಲ್ಲ. ಜನಗಳಿಗೆಲ್ಲ ತಲೆ ಒಳಗೆ ಹುಳ ಬಿಟ್ಟು ಎಲ್ಲ ಇದು ಮಾಡ್ತಾರೆ. ಜನಗಳೆಲ್ಲ ಒಟ್ಟಿನಲ್ಲಿ ಎಲ್ಲ ತಲೆ ಕೆಡ್ಸ್ಕೊಬಿಡ್ಬೇಕು ಈ ರಾಜಕೀಯದವ್ರು ಮಾಡೋದು.
ಜನ 40%ಗೆ ಮರಳಾದ್ರ
ಹಾಂ, ಯಾವುದು ಸಾಧ್ಯ ಇಲ್ಲ ಸರ್, ಯಾವುದು ಸಾಧ್ಯ.
ಪೇ CM ಅಂತ ಹಾಕೊಂಡ್ರು
ಅಯ್ಯೋ, ಹಾಕೊಂಡ್ರು ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೊಂಡ್ರು, ಏನು ನಡೀತು ಇವಾಗ?
ಅಲ್ಲ, ಅದರಿಂದ ಓಟ್ ಕಡಿಮೆ ಆಗೋಯ್ತು ನಾವು BJPಗೆ ಅಂತ.
ಇಲ್ಲ ಸರ್, ಆ ಥರ ಇಲ್ಲ, ಆ ಥರ ಇಲ್ಲ. ಜನಗಳು ಸರ್
ಈಗಲೂ ಜನ ಏನಾದ್ರು ನಂಬಿದ್ರೆ ಅದೇ ಒಂದು ಗುಂಗಲ್ಲಿದ್ರೆ ಏನಾದರೂ ಲೋಕಸಭೆಯಲ್ಲಿ ಎಫೆಕ್ಟ್ ಆಗುತ್ತೆ.
ಇಲ್ಲ ಸರ್, ಅದೆಲ್ಲ ಮರ್ತು ಬಿಟ್ಟಿದ್ದಾರೆ. ಇವಾಗ PCM ಎಲ್ಲ ಮರ್ತು ಬಿಟ್ಟಿದ್ದಾರೆ ಎಲ್ಲರೂ, ಎಲ್ಲ ಮರ್ತ್ಬಿಟ್ಟು.
ಹಾಂ ಹಾಂ
ಹ್ಞೂ HD Kumaraswamy ಬರಬೇಕು, ಅವ್ರು ಸಾಥ್ ಇದು ಮಾಡಿದ್ರೆ ಇದಾಗುತ್ತೆ.
ಹ್ಞೂ. ಹೇಗೆ ಹೇಳ್ತೀರಾ ಸರ್ HD Kumaraswamy ಅಥವಾ ದೇವೇಗೌಡರ ಬಗ್ಗೆ
ಅವರು ಚೆನ್ನಾಗಿದ್ರು ಸರ್, ಅವರು ಚೆನ್ನಾಗಿ ನಡೆಸಿದ್ರು.
ಆಡಳಿತ ಮೊದಲು?
ಜನತಾದಳ ಮತ್ತು BJP ಎರಡು ಇತ್ತಲ್ಲ, ಆವಾಗ ಸಮ್ಮಿಶ್ರ ಸರ್ಕಾರ ಇದ್ದಾಗ ಚೆನ್ನಾಗಿ ನಡೀತು ಸರ್ಕಾರ ಅದು.
ಹ್ಞೂ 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 ಹ್ಞೂ.
ಅದೇ ರೀತಿ ಇವಾಗಲೂ ಆಗ್ಬೋದು ಅನ್ನೋ ಇದಿದೆ, ರೋರ್ ಇದೆ.
ಅಂದರೆ JDS ಈಗ BJP ಜೊತೆ ಮರ್ಜಾದದ್ದು ಒಳ್ಳೇದಾಯ್ತು ಅಂತನಾ?
ತುಂಬ ಒಳ್ಳೇದು, ತುಂಬ ಒಳ್ಳೇದು ಸರ್. ಎಲ್ಲರಿಗೂ ಒಳ್ಳೇದಾಗುತ್ತೆ, ರೈತರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಅದು.
ಹ್ಞೂ.
ರೈತರಿಗೆ ಮಾತ್ರ ತುಂಬ ಒಳ್ಳೇದಾಗುತ್ತೆ. ಹೌದು
ರೈತರು ಏನು ಕೆಲವೊಬ್ಬರು ಅಂತಾರಲ್ಲ ಸರ್, ನಮಗೇನು ಉಪಯೋಗ ಆಗ್ತಾ ಇಲ್ಲ ಇವರು ಯಾರೇ ಬಂದರು ರಾಜಕಾರಣಿಗಳು.
ಸರ್. ಅವ್ರಿಗೆ ಯಾರು ಸಹಾಯ ಮಾಡಲಿಲ್ಲ ಅನಿಸೇ ಅನಿಸ್ತದೆ ಅವಾಗ, ಮನ್ಸಿಗೆ ಹಂಗೆ ಅನಿಸ್ತದೆ.
ಹ್ಞೂ.
ಇವಾಗ ನಾವೇ 3 ಎಕರೆ ಜಮೀನು ಹೊರಗಡೆ ಬಿಟ್ಬಿಟ್ಟು ಬಂದು ಇಲ್ಲಿ ಸೇರ್ಕೊಂಡಿದ್ದೀವಿ ನಾವು, ಏನು ಮಾಡೋಕ್ಕಾಗಲ್ಲ. ಆ ಸಂದರ್ಭಗಳು ಆ ಥರ ಇದೆ. ಹೌದು
ಏನು ಮಾಡ್ಬೋದು ಸರ್ ಇವರು ರಾಜಕಾರಣಿಗಳು ಈಗ?
ಸರ್. ರಾಜಕಾರಣಿಗಳಂದರೆ
ಏನು ಕೇಳ್ಕೊಬೋದು ನೀವು ಅಕಸ್ಮಾತ್ ರೈತರಾಗಿ ಮೋದಿ ಅವ್ರನ್ನ ಈಗ ಇಂಥದ್ದು ನಮಗೆ ತೊಂದರೆ ಇದೆ ಅಂತ ಹೇಳ್ಬೇಕು ಅಂದ್ರೆ?
ಸರ್, ರೈತರಿಗೆ ಅಂದರೆ ಎಲ್ಲರಿಗೂ ದವಸ ಧಾನ್ಯಗಳಿಗೆ ಎಲ್ಲರೂ ಅನುಕೂಲ ಮಾಡಿಕೊಡ್ಬೇಕು. ಮಾರ್ಕೆಟಿಂಗಲ್ಲಿ ಕರೆಕ್ಟಾಗಿ ಬೆಲೆ ನಿಗದಿಪಡಿಸ್ಬೇಕು. ಯಾರೇ ಇವಾಗ ದನ ಕರು, ಇವಾಗ ಬೂಸ ಹಿಂಡಿ ಇದೆಲ್ಲ ಬೆಲೆ ಜಾಸ್ತಿ ಆಗಿದೆ, ಹುಲ್ಲು ಸಿಗ್ತಾಯಿಲ್ಲ, ಅದಕ್ಕೇನೋ ಒಂದು ವ್ಯವಸ್ಥೆ ಮಾಡಬೇಕು.
ಸ್ವಲ್ಪ ಕೆಳಮಟ್ಟದಲ್ಲೂ ಅವರು ಯೋಚನೆ ಮಾಡಬೇಕು, ಕಾರ್ಪೊರೇಟ್ ಲೆವೆಲ್ ತುಂಬ ಹೈ ಲೆವೆಲಲ್ಲಿ ಬಿಸ್ನೆಸ್ ಮೈಂಡ್.
ಹೌದು ಸರ್, ಹೌದು ಹೌದು, ತುಂಬ ಕೆಳಗಡೆ. ಹೌದು, ಹೈ ಲೆವೆಲ್ ಮಾಡಬಾರ್ದು. ಹೈ ಲೆವೆಲ್ ಮಾಡೋಕೆ ಹೋದ್ರೆ ಕೆಳಗಡೆ ಬಿದ್ದೋಗಿರ್ತಾರೆ ಸರ್.
ಹ್ಞೂ
ಕೆಳಗಡೆ ಯಾರು ಆಯ್ತಾರೆ, ಮೇಲೆ ಮೇಲೆ ಆಗೋರು. ಇವಾಗ ಯಾರು ಏನೋ ಮಾತಾಡೋದು, ರಾಜಕೀಯದವ್ರು ಹಂಗೆ ಸರ್ ಅವಾಗ.
ಹ್ಞೂ. ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಹಾಗಾದ್ರೆ?
ಹೌದು ಸರ್, ಜನಪ್ರಿಯರು ಎಲ್ಲರೂ ಒಪ್ಕೊಂಡಿದ್ದಾರಲ್ಲ ಸರ್.
ನೆಕ್ಸ್ಟ್ ಕಳೆದ ನೆಕ್ಸ್ಟ್ ವರ್ಷಕ್ಕೆ ನೆಕ್ಸ್ಟ್ 5 ವರ್ಷ ಹಾಂ ಕಾಂಪಿಟೇಟರ್ ಯಾರು ಇಲ್ವಾ ಸರ್ ಅಲ್ಲಿ?
MP election guarantee sir. ಹೌದು ಸರ್, 5 ವರ್ಷ ಗ್ಯಾರಂಟಿ. ಇಲ್ಲ ಸರ್, ಅವ್ರಿಗೆ ಯಾರೂ ಬರೋಕ್ಕಾಗಲ್ಲ.
26 ಪಕ್ಷಗಳಾಗಿದೆ ಒಂದಲ್ಲ ಸರ್.
ಆದರೂ ಸರ್ ಇವ್ರಿಗೆ ಎನ್ಕರೇಜ್ ಇರೋಷ್ಟು ಬೇರೆ ಯಾರಿಗೂ ಬರೋಕ್ಕಾಗಲ್ಲ. ಹೌದು,
ಅಲ್ಲ, ಅಲ್ಲಿ ಸೆಂಟ್ರಲಲ್ಲಿ ಇವರು ಇದ್ದಾರೆ, ಕೇಜ್ರಿವಾಲ್ ಇದ್ದಾರೆ, ಮಮತಾ ಬ್ಯಾನರ್ಜಿ ಇದ್ದಾರೆ, ನಿತೀಶ್ ಕುಮಾರ್ ಇದ್ದಾರೆ.
ಯಾರಿದ್ರು ಸರ್ ಇವಾಗ ಬರೀ ಅವ್ರದ್ದು ಬೇರೆ ಎಲ್ಲ ಇದ್ದಾರೆ ಸರ್. ಎಲ್ಲರೂ ಜನ ಇಷ್ಟಪಡ್ತಾರೆ ಮೋದಿ ಸರ್ಕಾರ.
ನಿತೀಶ್ ಕುಮಾರ್ ಒಂದು ಕಾಲದಲ್ಲಿ ಪ್ರಧಾನಮಂತ್ರಿ ಆಗಬೇಕು ಅಂತ ಓಡಾಡ್ತಿದ್ದವರು
ಓಡಾಡ್ತೀರಿ ಇವಾಗ, ಇವಾಗ ಪಡ್ತಾ ಇಲ್ವಲ್ಲ, ಇವಾಗ ಎಲ್ಲ ಹಿಂದೆ ಆಗ್ಬಿಟ್ರಲ್ಲ ಅಷ್ಟೇ.
ಅಲ್ಲ, ಅವರೆಲ್ಲ ಕಾಂಪೀಟ್ ಕೊಡಲ್ವಾ ಇವ್ರಿಗೆ?
ಕಾಂಪೀಟ್ ಕೊಡೋಕ್ಕಾಗಲ್ಲ ಸರ್, ಕಾಂಪೀಟ್ ಕೊಡೋಕ್ಕಾಗಲ್ಲ.
ಇನ್ನು ಇವರು ಕೇಜ್ರಿವಾಲ್ 2 ರಾಜ್ಯ ತಮ್ಮದಾಗಿಸ್ಕೊಂಡವ್ರ, ಪಂಜಾಬ್ ಡೆಲ್ಲಿ.
ಅವ್ರು ಆ ಕಡೆ ಎಲ್ಲ ಕಡೆ ಹಾಕ್ಸ್ಕೊಳ್ಳಿ ಬಿಡಿ ಸರ್.
ಅವ್ರದ್ದು ಅಲ್ಲಿಂದ ಕ್ಯಾಂಡಿಡೇಟ್ಸ್ಗಳನ್ನ ಜಾಸ್ತಿ ತರ್ಬೋದೇನೋ ಕಾಂಪೀಟ್ ಮಾಡಿ.
ತರೋದು ಅವರು ಇಷ್ಟ, ಗೆಲುವು ಸೋಲು ಇದ್ದೇ ಇರ್ತದೆ ಅದು. ಆಮೇಲೆ ನೋಡೋಣ, ಜನಗಳು ಯಾವ ಅಭಿಪ್ರಾಯ ಮಾಡ್ತಾರೆ ಆ ಥರ ಇದು ಮಾಡೋದು. MP election
ಕರ್ನಾಟಕದಲ್ಲಿ ಎಷ್ಟು ಸೀಟ್ ಬರ್ಬೋದು ಸರ್ ಈ ಸರಿ BJPಗೆ?
24 24
28ರಲ್ಲಿ.
28 24 ಗ್ಯಾರಂಟಿ ಬರ್ತದೆ ಸರ್, 24 ಗ್ಯಾರಂಟಿ ಬರ್ತದೆ.
ಹ್ಞೂ.